ನೀವೇನಾದ್ರೂ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಬೇಕು ಅಂತ RTO ಕಚೇರಿಗೆ ಹೋಗಿದ್ದೀರಾ? ಹಾಗಿದ್ರೆ RTO ಕಚೇರಿ ಆವರಣದಲ್ಲಿನ ಏಜೆಂಟ್ಗಳ ಹಾವಳಿನ ಕಣ್ಣಾರೆ ಕಂಡೇ ಇರ್ತೀರಾ, ಆ ಥರ ಇದೆ ಅದು. ಇದೇ ವಿಚಾರವಾಗಿ republic Kannada ನಗರದ RTO ಕಚೇರಿಗಳಲ್ಲಿ ಸ್ಟಿಂಗ್ ಆಪರೇಷನ್ ನಡೆಸಿತ್ತು. ಡ್ರೈವಿಂಗ್ ಲೈಸೆನ್ಸ್ ಬೇಕು ಅಂತ ಹೋದಾಗ ಹಣ ಕೊಟ್ರೆ ಸಾಕು, ಗಾಡಿ ಓಡ್ಸಕ್ ಬರಲ್ಲ ಅಂದ್ರೂ ಪರವಾಗಿಲ್ಲ, ಲೈಸೆನ್ಸ್ ಸಿಗತ್ತೆ ಅನ್ನುವಂಥದ್ದು ಗೊತ್ತಾಯ್ತು.
1:double ಆಗುತ್ತೆ.
ಕಾರ್ ಲೈಸೆನ್ಸ್ ಬೇಕು ಸರ್, ಹೆವಿ ಗಾಡಿ ಓಡಿಸೋಕೆ ಲೈಸೆನ್ಸ್ ಬೇಕು, ಆದ್ರೆ ಟೆಸ್ಟ್ ಡ್ರೈವ್ ಕೊಡೋಕೆ ಗಾಡಿ ಓಡಿಸೋಕೆಲ್ಲ ಬರಲ್ಲ ಸರ್, ಲೈಸೆನ್ಸ್ ಮಾಡಿಸಿ ಕೊಡ್ತೀರಾ?
3300 ರೆಗ್ಯುಲರು.
ಒಂದು 3300 ರುಪೀಸ್ ಆಗುತ್ತೆ.
8,000 ರೂಪಾಯಿ.
ಇಲ್ಲ, ನೀವು ಕೊಡಕ್ ರೆಡಿ ಇದ್ರೆ ನಾನು 1:double ಆಗೇ ಆಗುತ್ತೆ.
ಲೈಸೆನ್ಸ್ ಬೇಕು ಅಂತ ಸಾರ್ವಜನಿಕರ ಸೋಗಿನಲ್ಲಿ republic Kannada RTO ಕಚೇರಿಗೆ ಹೋದಾಗ ಕೇಳಿದ ಪ್ರಶ್ನೆ ಇದು. ಏಜೆಂಟ್ಗಳದ್ದೇ ಹಾವಳಿ ಹೆಚ್ಚಾಗಿರುವ RTO ಕಚೇರಿ ಆವರಣದಲ್ಲಿ ಅಧಿಕಾರಿಗಳು ಜಾಣ ಮೌನ ವಹಿಸಿರೋದು ಸ್ಪಷ್ಟವಾಗಿದೆ. ಇದೇ ಕಾರಣಕ್ಕೆ republic Kannada ನಗರದ 4 RTO ಕಚೇರಿಗಳಿಗೆ ಭೇಟಿ ನೀಡಿತ್ತು. ನಮ್ಮ ತಂಡ ಮೊದಲು ಹೋಗಿದ್ದು ಯಶವಂತಪುರ RTO ಕಚೇರಿಗೆ. ನಮ್ಮವರೊಬ್ಬರಿಗೆ ಕಾರ್ ಓಡಿಸೋಕೆ ಸರಿಯಾಗಿ ಬರಲ್ಲ, ಆದ್ರೆ ಲೈಸೆನ್ಸ್ ಮಾಡಿಕೊಡ್ಬೇಕು, ಟೆಸ್ಟ್ ಕೊಡೋಕೆ ಆಗಲ್ಲ ಅಂದಾಗ ನೀವೇನು ತಲೆ ಕೆಡಿಸ್ಕೊಳ್ಬೇಡಿ, ಡ್ರೈವಿಂಗ್ ಟೆಸ್ಟ್ ಇರುವ ಟ್ರ್ಯಾಕ್ ಬಳಿ ನಮ್ಮ ಹುಡುಗರೇ ಇರ್ತಾರೆ, ಸ್ವಲ್ಪ ಅಮೌಂಟ್ ಜಾಸ್ತಿ ಕೊಟ್ರೆ ಸಾಕು, ಎಲ್ಲ ಅಡ್ಜಸ್ಟ್ಮೆಂಟ್ ನಡೆದು ಹೋಗುತ್ತೆ ಅಂದ್ರು.
ಎಲ್ಲ ಕೊಡೋಣ.
ಸರ್, ನಮ್ಮ ಮೇಡಮ್ಗೆ ಒಂದು DL ಮಾಡಿ, ಅವ್ರಿಗೆ ಫುಲ್ ಟಚಪ್ ಇಲ್ಲ, ಸ್ವಲ್ಪ ಟ್ರ್ಯಾಕಲ್ಲಿ ಬರಲ್ಲ, ಸ್ವಲ್ಪ ಮಾಡಿಕೊಡ್ಬೇಕು.
ಹ್ಞೂ, ಅಡ್ಜಸ್ಟ್ಮೆಂಟ್ ಇದೆ ಅಲ್ಲಿ, ತಲೆ ಅಡ್ಜಸ್ಟ್ಮೆಂಟ್ ಇದೆ.
ಹಾಂ, ಅದೇ ಎಷ್ಟು ಎಲ್ಲೆಲ್ಲಿ ಇನ್ನೂ ಮಾಡಿಸಿಲ್ಲ.
ಎಲ್ಲೆಲ್ಲೆಲ್ಲ ಆಗಿದೆಯಾ? ಫಸ್ಟ್ ಎಲ್ಲೆಲ್ಲ ಆಗಲಿ ಸರ್, ಎಲ್ಲೆಲ್ಲ ಒಂದು ತಿಂಗಳಾದ್ಮೇಲೆ DL.
ಹೌದಾ? ಅದೇ ಎಷ್ಟಾಗ್ಬೋದು?
ಹ್ಞೂ, ಟೂ ವೀಲರ್ ಲೈಸೆನ್ಸ್ ಇದೆಯಾ ಇಲ್ಲ ಹೊಸ್ದಾಗಿ ಯಾವ್ದು ತೋರಿಸ್ತೀವಿ?
ಟೂ ವೀಲರ್ದಿದೆ.
ಕಾರ್ಡ್ ಇದೆಯಾ, ಬುಕ್ ಇದೆಯಾ?
ಇಲ್ಲ, ಅವ್ರನ್ನ ಕರ್ಕೊಂಬರ್ತೀನಿ ನಾನೇ.
ಕರ್ಕೊಂಬನ್ನಿ. ಫಸ್ಟ್ ಎಲ್ಲೆಲ್ಲ ಆಗಬೇಕು, ಎಲ್ಲೆಲ್ಲಾಗ ಒಂದು ತಿಂಗಳಾದ್ಮೇಲೆ DL.
ಹಾಂ,
ಅಲ್ಲಿ ಅಡ್ಜಸ್ಟ್ಮೆಂಟ್ ಇದೆ ಮಾಡಿ.
ಮಾಡ್ತಾರೆ. ಎಷ್ಟು ಸರ್ ಅಮೌಂಟ್ ಎಷ್ಟಾಗುತ್ತೆ?
3300 ರೆಗ್ಯುಲರು, ಅದು ಅಡ್ಜಸ್ಟ್ಮೆಂಟೆಲ್ಲ ಎಕ್ಸ್ಟ್ರಾ ಸಪ್ರೇಟ್.
ಹಾಂ,
ಅದು
ಹೌದಾ?
ಅಲ್ಲಿ ಎಷ್ಟು ತೊಗೊತಾರೋ ಅವರು, ಅಲ್ಲಿ ಹುಡುಗರು ಇದ್ದಾರೆ, ಹೇಳ್ತೀನಿ ಮಾಡ್ತಾರೆ.
ಇದಾದ ಬಳಿಕ ಜ್ಞಾನಭಾರತಿ RTO ಕಚೇರಿಗೆ ಹೋಗಿದ್ವಿ. ಪ್ರತಿಯೊಂದು RTO ಕಚೇರಿ ಆವರಣದಲ್ಲಿ ಡ್ರೈವಿಂಗ್ ಸ್ಕೂಲ್ನವರ ಅಂಗಡಿಗಳಿವೆ. ಇಲ್ಲಿಗೆ ಹೋದಾಗ ಕಾರ್ ಓಡಿಸೋಕೆ ಬರಲ್ಲ, ಲೈಸೆನ್ಸ್ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಓಡಿಸಿ ಸಾಕು, ಮಿಕ್ಕಿದ್ದು ನಾವು ನೋಡ್ಕೊಳ್ತೀವಿ ಅಂತ ಹೇಳಿ 3300 ರೂಪಾಯಿಗೆ ಲೈಸೆನ್ಸ್ ಮಾಡಿಸಿಕೊಳ್ಳಲು ಒಪ್ಪಿಕೊಂಡ್ರು.
ರೈಟ್, ತಾಯಿಯನ್ನ ನೋಡೋದಕ್ಕೆ ದರ್ಶನ್ ಆಗಮಿಸ್ತಾ ಇದ್ದಾರೆ. ಅಮ್ಮ ಬಂದಿದ್ದಾರೆ ಅಂತ ಏನೋ ಒಂದು ಇರೋದ್ರಲ್ಲೇ ಒಂದು ಸಮಾಧಾನ.
ಪಂಚ್ ಆಗಿದೆನಾ? ಓಕೆ ಸರ್, ಝೂಮ್ ಮಾಡಿಸಿದ್ದು.
ಇಂಥ ಕಷ್ಟದ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಅಮ್ಮ ಬಂದಿದ್ದಾರಪ್ಪ ಅಂತೂ ಬಂದ್ರಪ್ಪ ಅಂತ ನಿನ್ನೆ ಹೆಂಡತಿ ತಂದ್ಕೊಟ್ಟು ಬ್ಯಾಗಲ್ಲಿ ಒಂದನ್ನ ಖಾಲಿ ಮಾಡ್ಕೊಂಡು ತಗೊಂಡು ಬರ್ತಾ ಇದ್ದಾರೆ ಅಮ್ಮನ್ನ ನೋಡೋದಕ್ಕೆ.
ಲಾಸ್ಟ್ ಸರ್. ಓಕೆ, ಪಂಚ್ ಆಗಿದೆ. ಓಕೆ ಓಕೆ ಸರ್, ಹಂಗೆ. ಅಡ್ಡ ಬರ್ತಾನೆ ಬಲ್. ಅವ್ರು ಯಾರು ಅಡ್ಡ ಬರ್ತಾರೆ?
ತಾಯಿಯನ್ನ ಭೇಟಿ ಆಗೋದಕ್ಕೆ ಸಂತೋಷವಾಗಿ ಬರ್ತಾ ಇದ್ದಾರೆ ದರ್ಶನ್ ಅವರು.
ದೂರ ಇದ್ದಾರೆ ಸರ್ ಅವರು. ತೋ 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 ಅಡ್ಡ ಬಂದ. ಹಾಂ, ಬರ್ತಾ ಇದ್ದಾರೆ, ಆಗ್ತಾ ಇದ್ದಾರೆ ನೋಡಿ ದರ್ಶನ್.
ದರ್ಶನ್ ಮೀನಾ ಅವರನ್ನ ಭೇಟಿಯಾಗೋಕೆ ಬಂದಿರತಕ್ಕಂಥದ್ದು, ತಾಯಿಯನ್ನ ನೋಡೋದಕ್ಕೆ ಅಂತ ಬರ್ತಾ ಇರುವಂಥದ್ದು. ತಾಯಿಯವ್ರನ್ನ ಭೇಟಿ ಆಗಕ್ಕೆ ಬರ್ತಿದ್ದಾರೆ. ಅಮ್ಮನ್ ನೋಡ್ಬೇಕು ಅಂತ ಬಹಳ ಕನ್ವರ್ಸಿದ್ರು, ಆದ್ರೆ ಅಮ್ಮ ಬಂದಿರಲಿಲ್ಲ ನಿನ್ನೆ, ಇವತ್ತು ಬಂದಿದ್ದಾರೆ ಅಂತ ಇದು ನೇರ ಪ್ರಸಾರದ ದೃಶ್ಯ. ಈಗ ದರ್ಶನ್ ಬರ್ತಾ ಇರುವಂಥದ್ದು, ತಾಯಿಯನ್ನು ನೋಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ರೈಟ್, ತಾಯಿಯನ್ನ ಭೇಟಿ ಆಗಕ್ಕೆ ಅಂತ ಬರ್ತಾ ಇದ್ದಾರೆ. ಇಷ್ಟು ದಿನ ಕನ್ವರ್ಸಿದ್ರು, ಅಲ್ಟಿಮೇಟ್ಲಿ ಎಲ್ರಕ್ಕಿಂತ ಹೆಚ್ಚು ತಾಯಿ ಅನ್ನೋದು ಅರ್ಥ ಆಗಿದೆಯಾ ಗೊತ್ತಿಲ್ಲ.
ಪಂಚ್ ಆಗಿದೆನಾ? ಓಕೆ ಸರ್, ಝೂಮ್ ಮಾಡಿಸಿದ್ದು. ಲಾಸ್ಟ್ ಸರ್. ಓಕೆ, ಪಂಚ್ ಆಗಿದೆ.
ಒಟ್ಟಲ್ಲಿ ತಾಯಿಯನ್ನ ನೋಡ್ಬೇಕು ಅನ್ನೋಂಥದ್ದು ಸಾಕಷ್ಟು ಕನವರಿಕೆ ಇತ್ತು.
ಓಕೆ ಓಕೆ ಸರ್, ಹಂಗೆ. ಅಡ್ಡ ಬರ್ತಾನೆ ಬಲ್. ಅವ್ರು ಯಾರು ಅಡ್ಡ ಬರ್ತಿದ್ದಾರೆ?
ತಾಯಿಯನ್ನ ನೋಡ್ಬೇಕು ಅಂತ ದರ್ಶನ್ ಅವ್ರಿಗೆ ಸಾಕಷ್ಟು ಕನವರಿಸಿದ್ರು.
ದೂರ ಇದ್ದಾರೆ ಸರ್ ಅವರು.
ಈಗ ಮೀನಾ ತೂಗುದೀಪ ಆಗಮಿಸಿದ್ದಾರೆ, ಅವರನ್ನ ಭೇಟಿ ಮಾಡಕ್ಕೆ ದರ್ಶನ್ ಬರ್ತಾ ಇದ್ದಾರೆ.
ತೋ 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 ಅಡ್ಡ ಬಂದ. ಹಾಂ, ಬರ್ತಾ ಇದ್ದಾರೆ, ಆಗ್ತಾ ಇದ್ದಾರೆ ನೋಡಿ ದರ್ಶನ್.
ಮುಖದಲ್ಲಿ ಸ್ಮೈಲ್ ಇದೆ. Is like ಇಷ್ಟು ದಿನ ನಾವು ಆ ಒಂದು ಸ್ಮೈಲ್ನ ನೋಡ್ಲಿಲ್ಲ, ಇವತ್ತು ಬಂತು ನೋಡಿ ದರ್ಶನ್ ಅವರ ಮುಖದಲ್ಲಿ ಒಂದು ಸ್ಮೈಲ್ ಬಂತು. ಆ ರೋಷ, ಆವೇಶ, ಕಿಚ್ಚು ಏನು ಬಿರ್ರಂತ ಬರ್ತಾ ಇದ್ರು, ಇವತ್ತು ಮುಖದಲ್ಲಿ ಒಂದು ಸ್ಮೈಲ್ ಇದೆ, ಆರಾಮಾಗಿ ಬರ್ತಾ ಇದ್ದಾರೆ. ಅಮ್ಮ ಅಂದ್ರೆ ಹಾಗೇನೆ, ತಾಯಿ ಬಂದಿದ್ದಾರೆ ಅಂತ ಬಹುಶಃ ದರ್ಶನ್ ತುಂಬಾ ಸಮಾಧಾನಗೊಂಡಿದ್ದಾರೆ ಅಂತ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸ್ಮೈಲ್ ಮಾಡ್ತಾ ಬರ್ತಾ ಇದ್ದಾರೆ ತಾಯಿಯನ್ನ ನೋಡಕ್ಕೆ ಅಂತ, ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿರೋ ಹಂಗೆ ಕಾಣ್ತಾ ಇದೆ.
ಪಂಚ್ ಆಗಿದೆನಾ? ಓಕೆ ಸರ್, ಝೂಮ್ ಮಾಡಿಸಿದ್ದು. Last sir. Okay, punch ಆಗಿದೆ. ಓಕೆ ಓಕೆ ಸರ್, ಹಂಗೆ. ಅಡ್ಡ ಬರ್ತಾನೆ ಬಲ್.
ಅರ್ಧ ಗಂಟೆ ಟೈಮ್ ಇರುತ್ತೆ, ತಾಯಿ ಜೊತೆ ಮಾತನಾಡ್ತಾರೆ.
ಅವ್ರು ಯಾರು ಅಡ್ಡ ಬರ್ತಿದ್ದಾರೆ?
ಭೇಟಿಗೆ ಅರ್ಧ ಗಂಟೆಗಳ ಕಾಲಾವಕಾಶ ಕೊಟ್ಟಿರ್ತಾರೆ.
ದೂರ ಇದ್ದಾರೆ ಸರ್ ಅವರು.
ಯಾವುದೇ ಖೈದಿಗಾದ್ರೂ ಇರುವಂತ ನಿಯಮ ದರ್ಶನ್ ಅವ್ರಿಗೂ ಕೂಡ ಅದೇ ಅಪ್ಲೈ ಆಗತ್ತೆ.
ತೋ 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 ಅಡ್ಡ ಬಂದ. ಹಾಂ, ಬರ್ತಾ ಇದ್ದಾರೆ, ಆಗ್ತಾ ಇದ್ದಾರೆ ನೋಡಿ ದರ್ಶನ್.
ಹೈ ಸೆಕ್ಯೂರಿಟಿ ಸೆಲ್ನಿಂದ ಅವರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಮೀನಾ ತೂಗುದೀಪ ಅವ್ರ ಜೊತೆ ಅರ್ಧ ಗಂಟೆ ಮಾತನಾಡ್ತಾರೆ. ಏನೆಲ್ಲ ಮಾತನಾಡಬಹುದು, ಕಷ್ಟ ಸುಖ ಮಾತನಾಡ್ಕೋತಾರೆ. ಯೂಶಲಿ ತಾಯಿ ಅಂತಂದ್ರೆ ಭಾವನೆಗಳನ್ನ ಹಂಚ್ಕೋತಾರೆ. ಮುಂದಿನ ಕಾನೂನು ಹೋರಾಟ ಏನಿರುತ್ತೆ ಅದನ್ನು ಸ್ವಲ್ಪ ಹೇಳ್ತಾರೆ, ಸಮಾಧಾನ ಮಾಡ್ತಾರೆ ಅಂತ ಅನ್ಸುತ್ತೆ.
ಪಂಚ್ ಆಗಿದೆನಾ? ಓಕೆ ಸರ್, ಝೂಮ್ ಮಾಡಿಸಿದ್ದು.
ಏನಾಗಲ್ಲ ಸುಮ್ಮನಿರು, ಎಲ್ಲ ಸರಿ ಹೋಗುತ್ತೆ, ದೇವ್ರಿದಾನೆ ಅಂತ ಮೀನಾ ತೂಗುದೀಪ ಹೇಳ್ತಾರೆ ಅಂತ ಅನ್ಸುತ್ತೆ.
ಲಾಸ್ಟ್ ಸರ್. ಓಕೆ, ಪಂಚ್ ಆಗಿದೆ.
ಯಾಕಂತಂದ್ರೆ ಆಕೆ ಪಾಪ ಸಾವಿರಾರು ಕಷ್ಟ ಸುಖ ಕಂಡಿರ್ತಕ್ಕಂಥ ಮಹಿಳೆ, ಬಹಳ ಗಟ್ಟಿ ಮಹಿಳೆ, ಬಹಳ ಕಷ್ಟಪಟ್ಟು ಜೀವನನ ಕಟ್ಟಿದವರು, ದರ್ಶನ್ ಅವರ ಸಿನಿ ಬದುಕನ್ನ ರೂಪಿಸಿದವರು.
ಓಕೆ ಓಕೆ ಸರ್, ಹಂಗೆ. ಅಡ್ಡ ಬರ್ತಾನೆ ಬಲ್. ಅವ್ರು ಯಾರು ಅಡ್ಡ ಬರ್ತಿದ್ದಾರೆ? ದೂರ ಇದ್ದಾರೆ ಸರ್ ಅವರು.
ಎಷ್ಟೇ ಆಗ್ಲಿ ತಾಯಿ ಅವ್ರು ನೋಡಿದಾಗ ಖಂಡಿತವಾಗ್ಲೂ ದರ್ಶನ್ ಅವ್ರಿಗೆ ಬಹಳ ಸಮಾಧಾನ ಆಗತ್ತೆ ಅಂತ ಅನ್ಸುತ್ತೆ.
ಅಂತಃಕರಣ ಮಿಡಿಯತ್ತೆ, ಅದರಲ್ಲಿ ಅನುಮಾನನೇ ಬೇಡ. ಸ್ಮೈಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಮ್ಮನ್ನ ಭೇಟಿ ಮಾಡಕ್ಕೆ.
ಪಂಚಾಗಿದೆನಾ? ಓಕೆ ಸರ್, ಝೂಮ್ ಮಾಡಿಸಿದ್ದು.
ಅಮ್ಮ ಬಂದುಬಿಟ್ಟಿದ್ದಾರೆ ಅಂತ ಖುಷಿಯಾಗಿ ಸ್ಮೈಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ ದರ್ಶನ್.
ಓಕೆ, ಪಂಚಾಗಿ. ಓಕೆ ಓಕೆ ಸರ್, ಹಂಗೆ.
ಅಮ್ಮ ಮಗನ ಭೇಟಿ ಆಗ್ತಾ ಇದೆ.
ಸೊ ಅವ್ರು ಯಾರು ಅಡ್ಡ ಬರ್ತಿದ್ದಾರೆ?
ಇನ್ನೇನು ಮಾತುಕತೆಗೆ ಕೂತ್ಕೋತಾರೆ, ಅರ್ಧ ಗಂಟೆ ಟೈಮ್ ಇರತ್ತೆ.
ದೂರ ಇದ್ದಾರೆ ಸರ್ ಅವರು.
ತಾಯಿಯನ್ನ ನೋಡ್ತಾ ಇದ್ದ ಹಾಗೆ ಭಾವುಕರಾದ್ರು ಅಂತ ಹೇಳಲಾಗ್ತಾ ಇದೆ.
ಸೊ
ಯಾರಿಗೆ ಆದ್ರೂ ಬಹಳ ಸಹಜವಾದಂತ ಒಂದು ಘಟನೆ ಅದು. ಜೊತೆಗೆ ದರ್ಶನ್ ಅಕ್ಕ ಭಾವ ಕೂಡ ಬಂದಿದ್ದಾರೆ. ಅವ್ರಿಗೆ ಆಪ್ತರಾಗಿರ್ತಕ್ಕಂಥ ಅಕ್ಕ ಭಾವ, ಅವ್ರ ಮಕ್ಕಳು ಕೂಡ ಬಂದಿದ್ದಾರೆ.
ಪಂಚಾಗಿದೆನಾ? ಓಕೆ ಸರ್, ಝೂಮ್ ಮಾಡಿಸಿದ್ದು.
ಸೊ ಎಲ್ಲರನ್ನ ಭೇಟಿ ಮಾಡ್ತಾ ಇದ್ದಾರೆ ದರ್ಶನ್.
ಓಕೆ, ಪಂಚಾಗಿ. ಓಕೆ ಓಕೆ ಸರ್, ಹಂಗೆ.
ಅಡ್ಡ ಬರ್ತೇನೆ ಪೊಲೀಸ್ ನಾನು.
ಸೊ ಅವ್ರು ಯಾರು ಅಡ್ಡ ಬರ್ತಿದ್ದಾರೆ? ದೂರ ಇದ್ದಾರೆ ಸರ್ ಅವರು. ಸೊ
ಏನೇನಾಗ್ತಾ ಇದೆ ತಿಳ್ಕೊಂಡ ಪ್ರತಿನಿಧಿ ರೇಣುಕಾರಾಧ್ಯ ಕನೆಕ್ಟ್ ಆಗಿದ್ದಾರೆ. ರೇಣುಕಾರಾಧ್ಯ, ದರ್ಶನ್ ಫಸ್ಟ್ ಟೈಮ್ ರೀ ಜೈಲಿಗೆ ಬಂದಾಗಿಂದ ಫಸ್ಟ್ ಟೈಮ್ ಇವತ್ತು ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಬಂತು. ಇರೋದ್ರಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಂಥ ದೃಶ್ಯಗಳನ್ನ ನೋಡಿದ್ವಿ. ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ದರ್ಶನ್ ಸಂದರ್ಶಕರ ಕೊಠಡಿಗೆ ಒಳಗೆ ಹೋಗುವಾಗ ಅವರ ಮುಖದಲ್ಲಿ ನಗು ಬಂತು. ಅಂದ್ರೆ ಅವರು ಎಷ್ಟು ಅಂದ್ರೆ ತಾಯಿಗಾಗಿ ಹಂಬಲಿಸ್ತಿದ್ರು ಅನ್ನೋದು ಆ ನಗುವಿನಲ್ಲಿ ನಮಗೆ ಕಾಣಿಸ್ತಾ ಇತ್ತು. ಇದೀಗ ದರ್ಶನ್ ಅವರನ್ನ ಮತ್ತೆ ಅವರ ತಾಯಿಯವರನ್ನ ಸಂದರ್ಶಕರ ಕೊಠಡಿಯಲ್ಲಿ ಮೀಟ್ ಮಾಡೋದಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಅಂದ್ರೆ ನಮಗೆ ಈಗ ಇನ್ಸೈಡ್ ನಿಂದ ಸಿಕ್ಕಿರ್ತಕ್ಕಂಥ ಮಾಹಿತಿ ಏನಂದ್ರೆ, ದರ್ಶನ್ ಒಳಗೋಗ್ತಿದ್ದಂತೆ ಅವರ ತಾಯಿ ಮೀನಾ ಅವರು ದರ್ಶನ್ ಅವರನ್ನ ಬಿಗಿದಪ್ಪಿ ಕಣ್ತುಂಬ ನೀರು ತಂದು ಅಳ್ತಾ ಇದ್ರು ಅನ್ನುವ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ದರ್ಶನ್ ಕೂಡ ಅವರ ತಾಯಿಯನ್ನ ನೋಡ್ತಿದ್ದಂತೆ ಅಳೋದಕ್ಕೆ ಶುರು ಮಾಡಿದ್ದಾರೆ. ಜೊತೆಗೆ ಅವರ ಸಹೋದರಿ ದಿವ್ಯಾ ಅವರು ಕೂಡ ಅಳ್ತಾ ಇದ್ರು ಅನ್ನುವ ಮಾಹಿತಿ ನಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಕಡೆಗೆ ಮೀನಾ ಅವರು ದರ್ಶನ್ ಅವರ ಕೆನ್ನೆ ಹಾಗೂ ಭುಜವನ್ನ ಸವರೋದ್ರ ಮೂಲಕ ಮತ್ತೆ ತಲೆಯನ್ನು ಕೂಡ ಸವರೋದ್ರ ಮೂಲಕ ದರ್ಶನ್ ಅವರನ್ನ ಒಂದು ರೀತಿಯಾಗಿ ಎಷ್ಟು ಸೊರಗಿದ್ದೀಯಾ ಅನ್ನುವ ರೀತಿಯಾಗಿ ಕೇಳ್ತಾ ಇದ್ರು ಅನ್ನುವ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಇದೀಗ ದರ್ಶನ್ ಅವರು ಅವರ ತಾಯಿಯನ್ನ ಚೇರ್ ಮೇಲೆ ಕೂರಿಸಿ ಮಾತನಾಡ್ತಿದ್ದಾರೆ. ಜೊತೆಗೆ ಅವರ ಭಾವ ಅವರು ಕೂಡ ಬಂದಿದ್ದಾರೆ. ಅಂದ್ರೆ ದರ್ಶನ್ ಅವರ ಸಹೋದರಿ ಅವರ ಪತಿಯ ಜೊತೆಗೆ ಅವರ ಮಕ್ಕಳು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಮಾತನಾಡಿಸ್ತಾ ಇರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ, ಕಳೆದ ಒಂದು ತಿಂಗಳಿಂದ ಮೀನಾ ಅವರು ದರ್ಶನ್ ಅವರನ್ನ ನೋಡಿರಲಿಲ್ಲ. ಕೊನೆ ಬಾರಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ದರ್ಶನ್ ಅವರನ್ನ ಮೀನಾ ಅವರು ಭೇಟಿ ಮಾಡಿದ್ರು. ಆ ಬಳಿಕ ಇಲ್ಲಿಯವರೆಗೂ ಬಂದಿರಲಿಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಸಾಕಷ್ಟು ನೋವಾಗಿತ್ತು. ಕರೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಮೀನಾ ಅವರು ಮಾತನಾಡಿಲ್ಲ. ಬೇರೆ ಬೇರೆ ಕಾರಣಕ್ಕಾಗಿ ಅವರ ತಾಯಿಯವರು ದರ್ಶನ್ ಅವರ ಜೊತೆ ಮಾತನಾಡೋದನ್ನ ಬಿಟ್ಟಿದ್ರು ಅಂತ ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥ. ಅಂತಿಮವಾಗಿ ದರ್ಶನ್ ಅವರು ಕಳೆದ ಬಾರಿ ಅವರ ಪತ್ನಿ ಬಂದಾಗ ಒಂದು ಪತ್ರವನ್ನ ಕೂಡ ಕಳಿಸಿದ್ರು. ಆ ಪತ್ರ ಯಾವಾಗ ಅವರಿಗೆ ತಲುಪುತ್ತೆ, ಆ ಪತ್ರ ತಲುಪಿದ ತಕ್ಷಣನೇ ಅವರು ಅಂದ್ರೆ ಇವತ್ತು ಮೀನಾ ತೂಗುದೀಪ್ ಅವರ ಮಗಳ ಜೊತೆ ಬಂದು ಈಗ ದರ್ಶನ್ ಅವರನ್ನ ಭೇಟಿ ಮಾಡ್ತಾ ಇರ್ತಕ್ಕಂಥದ್ದು.
ಈ ಒಂದು ಕ್ಷಣವನ್ನ ಅತ್ಯಂತ ಭಾವುಕವಾಗಿ ಎರಡು ಕಡೆ, ಅಂದ್ರೆ ದರ್ಶನ್ ಅವರು ಭಾವುಕತೆಯಿಂದ ನೋಡ್ತಾ ಇರ್ತಕ್ಕಂಥದ್ದು, ಅವರ ತಾಯಿಯವರು ಕೂಡ ನೋಡ್ತಾ ಇರ್ತಕ್ಕಂಥದ್ದು. ಒಂದು ಸ್ಪಷ್ಟ ಶ್ರೀಲಕ್ಷ್ಮಿ ಏನಂದ್ರೆ, ದರ್ಶನ್ ಅವರು ಪದೇ ಪದೇ ಎಲ್ಲರ ಬಳಿಯೂ ಹೇಳ್ತಾ ಇದ್ದಾರೆ, ನಾನು ಈ ಒಂದು ಕೊಲೆಯನ್ನು ಮಾಡಿಲ್ಲ, ಇದು ಏನೋ ಮಾಡಕ್ ಹೋಗಿ ಏನೋ ಆಯ್ತು ಅನ್ನುವ ಮಾತನ್ನ ಎಲ್ಲರ ಬಳಿಯೂ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಅವರ ತಾಯಿಗೂ ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು ಅನ್ನುವ ಮಾಹಿತಿ ಸಿಕ್ಕಿತು. ಆ ವಿಚಾರವನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಮಾತನಾಡ್ತಾರೆ Srilakshmi.
Right, thank you Renukaradhya ಡೀಟೇಲ್ಸ್ಗಾಗಿ. Right, ತಾಯಿಯನ್ನ ನೋಡಿ ಭಾವುಕರಾದ್ರು ದರ್ಶನ್. ಹಾಗೇನೆ ಪಾಪ ದರ್ಶನ್ ಅವ್ರನ್ನ ನೋಡಿ ತಾಯಿ ಮೀನಮ್ಮ ಭಾವುಕರಾದ್ರು ಅಂತ ಹೇಳಲಾಗ್ತಾ ಇದೆ. ಎಷ್ಟೊಂದು ಸೊರ್ಗ್ ಹೋಗಿದ್ಯಾ ಅಂತ ಅರ್ಥದಲ್ಲಿ ಮಾತನಾಡಿದ್ರಂತೆ, ಅಂದ್ರೆ ಅವರ ಬಾಡಿ ಲ್ಯಾಂಗ್ವೇಜ್ ಹಂಗಿತ್ತು ಅಂತ ಹೇಳಿರ್ತಕ್ಕಂಥ ಮಾಹಿತಿ ಸಿಕ್ಕಿದೆ. ಒಟ್ನಲ್ಲಿ ಆ ತಾಯಿ ಅಂದ್ರೇನೆ ಹಾಗೆ ನೋಡಿ, ಪರಿಶುದ್ಧವಾದಂಥ ಒಂದು ಭಾವನೆ ಅದು. ಯಾರಿಗೆ ಆಗಿರ್ಲಿ ಜಗತ್ತಿನಲ್ಲಿ ಎಂಥ ಸನ್ನಿವೇಶದಲ್ಲೇ ಆಗಿರ್ಲಿ, ತಾಯಿಯನ್ನ ನೋಡಿದಾಗ ಒಂದು ಒಳ್ಳೆ ಭಾವನೆ ಬರುತ್ತೆ ಮನಸ್ಸಿಗೆ. ಮನಸ್ಸಿನ ಎಲ್ಲ ನೋವನ್ನ ಬಹುಶಃ ದರ್ಶನ್ ಇವತ್ತು ಅವರ ತಾಯಿ ಮುಂದೆ ತೋಡ್ಕೊಂಡಿರ್ತಾರೆ. ಅಷ್ಟೆಲ್ಲ ಸಾಕಷ್ಟು ಸಮಾಧಾನ ಪಟ್ಕೊಂಡಿರ್ತಾರೆ ಇರೋದ್ರಲ್ಲೇನೆ. ಅವರ ಜೈಲಿನ 100 ದಿನಗಳ ಈ ಕಾಲಾವಧಿಯಲ್ಲಿ ಅವ್ರು ಇವತ್ತು ಒಂದು ಸ್ಮೈಲ್ ಕೊಟ್ಟಿದ್ದನ್ನ ನಾವು ನೋಡಿದ್ವಿ. ಅಮ್ಮ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಬರ್ತಾ ಇದ್ರು ಯಾವಾಗಲೂ. ಕಳೆದ ಸಾರಿ ಅವ್ರು ಅದು ಎಷ್ಟು ಕುದೀತಾ ಇದ್ರು ಅನ್ನೋದನ್ನ ನಾವು ನೋಡಿದ್ವಿ. ಅದೇನೇ.